ಬಾಲಿವುಡ್ನ ಸ್ಟಾರ್ ನಟ ನಟಿಯರು ಸದಾ ಒಂದಲ್ಲ ಒಂದು ಸುದ್ದಿಯಲ್ಲಿರ್ತಾರೆ. ಸದ್ಯ ಬಾಲಿವುಡ್ನ ಸ್ಟಾರ್ ನಟ ಅದೇ ರೀತಿ ಸುದ್ದಿಯಲ್ಲಿದ್ದಾರೆ. ಬಾಲಿವುಡ್ನಲ್ಲಿ ಲವ್ ಡೇಟಿಂಗ್ ಅನ್ನೋದು ಕಾಮನ್ ವಿಷಯ. ಆದರೆ ಈ ನಟ ಒಂದಲ್ಲ ಎರಡಲ್ಲ, ಬರೋಬ್ಬರಿ 308 ಯುವತಿಯರ ಜೊತೆ ಡೇಟಿಂಗ್ ಮಾಡಿದ್ದಾನಂತೆ. ಅಲ್ಲದೆ ಈತ 3 ಮದುವೆ ಆಗಿದ್ದಾನಂತೆ. ಹಲವು ಸಿನಿಮಾಗಳಲ್ಲಿ ವಿಲನ್ ಪಾತ್ರದ ಮೂಲಕ ಅಬ್ಬರಿಸಿರೋ ಬಾಲಿವುಡ್ ನಟ ಸಂಜಯ್ ದತ್ ರಿಯಲ್ನಲ್ಲೂ ವಿಲನ್ ಆಗಿದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಬಾಲಿವುಡ್ ಟಾಪ್ ಹೀರೋ ಆಗಿದ್ದ ಸಂಜಯ್ ದತ್ ಲವ್ ಡೇಟಿಂಗ್ ಮದುವೆ ವಿಚಾರಕ್ಕೆ ಸಿಕ್ಕಾಪಟ್ಟೆ ಸುದ್ದಿಯಾಗ್ತಿದ್ದಾರೆ. 2006ರಲ್ಲಿ ಸಂಜಯ್ ದತ್ ಮಾನ್ಯತಾ ಅವರನ್ನ ಭೇಟಿಯಾಗಿದ್ರು. ಇಬ್ಬರ ಸ್ನೇಹ ಪ್ರೀತಿಗೆ ತಿರುಗಿ ಮದುವೆ ಆಗಿದ್ರು. ಆದ್ರೆ ಸಂಜಯ್ ದತ್ ಈ ಮುನ್ನವೇ 2 ಮದುವೆ ಆಗಿದ್ರು. ಸಂಜಯ್ ದತ್ನ ಮದುವೆಯಾದ ನಂತರ ಮಾನ್ಯತಾ ಬಾಲಿವುಡ್ಗೆ ವಿದಾಯ ಹೇಳಿದ್ರು. ಸಂಜಯ್ ದತ್ 1980ರಿಂದ ಬಿಟೌನ್ನಲ್ಲಿ ಸಿನಿ ಕೆರಿಯರ್ ಆರಂಭಿಸಿದ್ರು. ಸುಮಾರು 130ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹಲವು ಸೂಪರ್ ಹಿಟ್ ಸಿನಿಮಾ ನೀಡಿದ್ದಾರೆ. ಆದರೆ ಅಚ್ಚರಿ ವಿಷಯ ಅಂದರೆ ಸಿನಿಮಾಗಿಂತ ಸಂಜಯ್ ದತ್ ಲವ್ ಅಫೇರ್ ಸಂಖ್ಯೆಗಳೇ ಹೆಚ್ಚಿದೆ. ಸಂಜಯ್ ದತ್ಗಿಂತ ಮಾನ್ಯತಾ 18 ವರ್ಷ ಚಿಕ್ಕವರಾಗಿದ್ದಾರೆ. ಇಬ್ಬರಿಗೂ ಶಹರಾನ್ ಮತ್ತು ಇಕ್ರಾ ಎಂಬ ಅವಳಿ ಮಕ್ಕಳು ಸಹ ಇದ್ದಾರೆ. 1980 ದಶಕದ ಹ್ಯಾಂಡ್ಸಮ್ ಹೀರೋ ಅಂದರೆ ಅದು ಸಂಜಯ್ ದತ್. ಆಗಿನ ಹಲವು ಹೆಣ್ಮಕ್ಳ ಡ್ರೀಮ್ ಬಾಯ್ ಆಗಿದ್ರು. ಇದೀಗ ಸಂಜಯ್ ಲವ್ ಅಫೇರ್ ಸಂಖ್ಯೆ ಕೇಳಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಇದೀಗ ನಟ ಸಂಜಯ್ 308 ಮಹಿಳೆಯರ ಜೊತೆ ಡೇಟಿಂಗ್ ಮಾಡಿರೋದಾಗಿ ಹೇಳಿಕೊಂಡಿದ್ದಾರೆ. ಆಶ್ಚರ್ಯ ಅಂದರೆ ಈ 308 ಮಹಿಳೆಯರಲ್ಲಿ ಅನೇಕ ಬಾಲಿವುಡ್ ನಟಿಯರಿದ್ದಾರೆ. ಟೀನಾ ಮುನಿಮ್ನಿಂದ ಹಿಡಿದು ಮಾಧುರಿ ದೀಕ್ಷಿತ್ ವರೆಗೂ ಯಾರೂ ಸಂಜಯ್ ಪ್ರೀತಿ ಬಲೆಯಿಂದ ತಪ್ಪಿಸಿಕೊಂಡಿಲ್ಲ. ಸಂಜಯ್ ದತ್ ಮೊದಲ ಪತ್ನಿ ರಿಚಾ ಶರ್ಮಾ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ನಂತರ ಸಂಜಯ್ ದತ್ 1998ರಲ್ಲಿ ರಿಯಾ ಪಿಳ್ಳೆ ಅವರನ್ನ ಮದುವೆಯಾಗಿದ್ರು. ಸಂಜಯ್ ಮಹಿಳೆಯರ ಸಿಂಪತಿ ಗಿಟ್ಟಿಸಿಕೊಂಡು ಹತ್ತಿರವಾಗ್ತಾರೆ ಅಂತ ರಾಜ್ಕುಮಾರ್ ಹಿರಾನಿ ಅನೇಕ ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ರು. ಸಂಜಯ್ ದತ್ ಲವ್ ಡೇಟಿಂಗ್ ಪಟ್ಟಿಯಲ್ಲಿ ಖ್ಯಾತ ನಾಯಕಿ ರೇಖಾ ಹೆಸರು ಕೂಡ ಇದೆ. 1984ರಲ್ಲಿ ಸಂಜಯ್ ಜೊತೆ ಜಮೀನ್ ಅಸ್ಮಾನ್ ಚಿತ್ರದಲ್ಲಿ ರೇಖಾ ನಟಿಸಿದ್ರು. ಈ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಇವರಿಬ್ಬರು ಹತ್ತಿರವಾಗಿದ್ರು. ಸಂಜಯ್ ದತ್ ತಾಯಿ ನರ್ಗಿಸ್ ಮತ್ತು ತಂದೆ ಸುನೀಲ್ ದತ್ ಈ ಬಗ್ಗೆ ವಿರೋಧ ಮಾಡಿದ್ರಿಂದ ಇಬ್ಬರ ಪ್ರೀತಿ ಅಲ್ಲೇ ಅಂತ್ಯವಾಗಿತ್ತು. Sanjay Rekha love story dating ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. 1980ರಲ್ಲಿ ಸಂಜಯ್ ರೇಖಾ ಮದುವೆ ಸುದ್ದಿ ಬಾಲಿವುಡ್ ಅಂಗಳದಲ್ಲಿ ಹರಿದಾಡಿತ್ತು. ಆದರೆ ಈ ವಿಷಯವಾಗಿ ಸಂಜಯ್ ತಾಯಿ ನರ್ಗಿಸ್ ಕೋಪಗೊಂಡು ಮಾಧ್ಯಮಗಳ ಮುಂದೆ ಕಿಡಿಕಾರಿದ್ರು. ಬಳಿಕ ಮಾಧುರಿ ದೀಕ್ಷಿತ್ ಜೊತೆ ಕೂಡ ಸಂಜಯ್ ಹೆಸರು ಸುದ್ದಿಯಲ್ಲಿತ್ತು. ಡ್ರಗ್ಸ್ ಚಟಕ್ಕೆ ಬಿದ್ದಿದ್ದ ಸಂಜಯ್ ಕೆಲ ದಿನಗಳ ಕಾಲ ಸಿನಿಮಾದಿಂದ ದೂರ ಉಳಿದಿದ್ರು. ಅಲ್ಲದೆ ಜೈಲಿಗೂ ಕೂಡ ಹೋಗಿದ್ರು. ಸದ್ಯ ಬಾಲಿವುಡ್ನಲ್ಲಿ ಎರಡನೇ ಇನ್ನಿಂಗ್ಸ್ ಪ್ರಾರಂಭಿಸಿರೋ ಸಂಜಯ್ ದತ್ ವಿಲನ್ ಪಾತ್ರದ ಮೂಲಕ ಕೆಜಿಎಫ್ನಂತಹ ಹಿಟ್ ಸಿನಿಮಾ ನೀಡಿ ಪ್ರೇಕ್ಷಕರನ್ನ ರಂಜಿಸ್ತಿದ್ದಾರೆ.